ಹಾಂ, ರೆಡಿ.
ಎಡ ಸೈಡ್.
ಅಲ್ಲಿ ಇನಿ ತಾರಾಯಿ ದೆಪ್ಪರ ಬೈದೇರು ಮಿಷನ್ ಅಲ್ಲ. ಇಂದು ಎಡ ಸೈಡ್ ಅಲ್ಲ, ಇನ್ನು ತಿಕ್ಕ ಇರುತ್ತಲ್ಲ. ಹ್ಞೂ, ಅಲ್ಲೇ ರೋಪ್ ಅಲ್ಲ, ಅವೆಂದೆತ್ತದ ಅಲ್ಲಿ ತಿರ್ತಾಯ್ತು. ಅಲ್ಲೇ ಅಲ್ಲೇ ಆಯ್ತು, ತಿಕ್ಕದ ಅಲ್ಲಿ ಇಂಚ ತಿಕ್ಕಾಯರು. ಹ್ಞೂ, ನನ ಅಲ್ಲಿ ಸರಿ ಉಂಡಾಜ ಅಂದು. ಹಾಂ, ಲೆವೆಲ್ ಉಲಾಯ್ ಆಯ್ತಾ. ಈ ರಿಂಗ್ದ ಉಲಾಯ್ ಪಾಡ್ದು ನೆಟ್ ಬರೋಡು ಅಲ್ಲಿ ಇಂಚ. ಅಲ್ಲೇ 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 ಅಂಚ ಸ್ಪ್ರಿಂಗ್ ಆವಡು, ಸ್ಪ್ರಿಂಗ್ ದಲಕ ಒಂದು.
ಬಲ ಸೈಡ್.
ಅಲ್ಲಿ ಇಂದು ಬಲ ಸೈಡ್ ಅಂದು ತುಲೆ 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 ಮೂಲು ಗ್ಯಾಪ್ ಎಂಚ ತಿಕ್ಕವೇರು ತುಲೆ ತುಲೆ. ಮಿತ್ತದ ರೋಪು ಅಲ್ಲೇ ರೋಪ್ ತಿಕ್ಕಾಯರು ಬಲ ಸೈಡ್. ಒಂಜಿ ಮಿತ್ತು ತಿಕ್ಕಾವಡು, ಒಂಜಿ ತಿರ್ತು ತಿಕ್ಕಾವಡು. ಏನು ಅಲ್ಲೇ ಅಲ್ಲ, ಅವೆಲ್ಲ ಮಿತ್ತಿ ಮಲ್ತೇರು. ನನ್ನ ಕಾರ್ ಬೈಕ್ ದೀಪಾರ.
ಬಲತ್ತ ಕಾರ್ ಫಸ್ಟ್.
ಬಲತ್ತ ಬಲತ್ತ ಕಾರ್ ಎತ್ತರ ಅಪ್ಪನ ಜರಿಗೆ.
ಇಜ್ಜಿ ಇಜ್ಜಿ.
ಹಾಂ, ತರಿ ಉಂತ್ರಿ ಉಂದ್ಲೆ. ಹಾಂ, ಅಲ್ಲೇ ಬಲತ್ತ ಕಾರ್ ತಿಕ್ಕಾಯರು ಅಲ್ಲೇ ಅಲ್ಲೇ.
ಟೈಟ್ ಉಂಟು.
ಹಾಂ, ಅಲ್ಲೇ ಟೈಟ್ ಉಂಟು. ಅಲ್ಲಿ ಕಾರ್ ತಿಕ್ಕವರ ಅಲ್ಲೇ ಉಂದುಂಡು ಕುಡೊಂಜಿ.
ಎಡ ಸೈಡ್.
ಹಾಂ, ಎಡ ಸೈಡ್ದ ಅಲ್ಲಿ ಆ ಕಾರ್ ತಿಕ್ಕವರ ಅವಲ ಉಂಡು.
ಬಲ.
ಹಾಂ, ಅಲ್ಲೇ ಮಿತ್ತು. ಸರಿ, ಒಂದು ಒಂದು ನಿಮಿಷ ಸರ್. ಇರು ಮಸ್ತ್ ಸಮಯ ಉಂಡು ದೆಪ್ಪರ ಸುರು ಮಂತಂದು?
ಒಂಜಿ ವರ್ಷ ಏನು ಮಾತ್ರ.
ಹಾಂ, ಅಲ್ಲಿ ಒಂಜಿ ವರ್ಷ ಇಂಚಿ ಈ ಬೇಲೆ ಮಲ್ತೊಂದುಲ್ಲೇರು. ಒಂದು ಇರೆಗ್ ಹೋಯ್ತಾ ಲೆಕ್ಕ ತಿಕ್ಕಿನ್ಯಾ? ಗೌರ್ಮೆಂಟ್ ಲೆಕ್ಕ ತಿಕ್ಕಿಂಡ?
ಗೌರ್ಮೆಂಟ್ ಅದು ಕ್ಯಾಶ್ ಇದೆ.
ಹಾಂ, ಅಲ್ಲಿ ಒಂದು ಗೌರ್ಮೆಂಟ್ ಲೆಕ್ಕ ಕ್ಯಾಶ್ ಕೊರ್ದು ಆರು ದೇತೊಂದು. ಅಪ್ಪಗ ಏತಿತ್ತನೆ ಸರ್?
ಅದೇ 4,500.
ಅಲ್ಲಿ 4,500 ರೂಪಾಯಿ ಕೊರ್ದು ದೇತೊಂದೇರು. ಆಂಡಲ ಸ್ವ ಉದ್ಯೋಗ ಒಂದು ಸ್ವ ಉದ್ಯೋಗ ಅಂಡ ಭಾರಿ ಎಡ್ಡೆ ಜನಕ್ಲೆಗ್. ಪನ್ನಗ ಏರ್ಲ ಇಲ್ಲ ಲೆತ್ತೆರ್ನಾಂಡ ಮೇರೆ ಬತ್ತದು ದೆತ್ತದು ಕೊರ್ಪೇರು. ಇರ್ನ ಪುದಾರೆ?
ರಮೇಶ್.
ಓಲಿಲ್ಲೆ?
ದೆಪ್ಪುತ್ತೆ.
ಹಾಂ, ದೆಪ್ಪುತ್ತೆ. ಒಂಜಿ ಅಂಬೇಡ್ಕರ್ ಭವನ. ಒಂಜಿ ನಂಬರ್ ಪನ್ಲೆ.
8748 920 988.
ಹಾಂ, ತುಲೆ ಏರಿಗ್ಲ ಬೋರ್ಡ್ ಅಂಡ ಇರು ಈ ನಂಬರ್ಗೆ ಫೋನ್ ಮಲ್ಪಲೆ.
ಅಂಚೆ ಜನ ಉಂಟು, ರಡ್ಡ್ ಜನ.
ಹಾಂ, ಬೊಕ್ಕ ಈ ಕಡೆ ತಜ್ಪ ಜನಲ ಉಲ್ಲೇರು, ಅಕುಲು ಬರ್ಪೇರು. ತಾರಾಯಿ ಪೆಜ್ಜರೆ, ತಾರಾಯಿ ಕೊನ ಪಾಡ್ರೆಗ್ ಪೂರ ಜನ ಉಂಡು. ಬೊಕ್ಕ ಇರ್ ಬೊಂಡಲ ದೆಪ್ಪರತೆ? ಅಲ್ಲಿ ಬೊಂಡಲ ದೆತ್ತು ಕೊರ್ಪೇರು. ಹಾಂ ಹಾಂ, ಇತ್ತೆ ಮಿತಾಲಿ ನಾನ. ಅಲ್ಲಿ ಅಂಚ ಮಿತ್ತ ಬೇರ್ತಲೆ. ಒಂಜಿ ಕಾರ್ ಮಿತ್ತು, ಒಂಜಿ ಕಾರ್ ತಿರ್ತು, ಒಂಜಿ ಕಾರ್ ಮಿತ್ತು, ಒಂಜಿ ಕಾರ್ ತಿರ್ತು. ತುಲೆ ದೆಪ್ಪೇರು ತುಲೆ ತುಲೆ ಎಂಚ ದೆಪ್ಪೇರು ತುಲೆ. ಪಾದ ತುಲೆ ಇಂಚ ಕಾರಡ್ ಕುಲ್ಲುಂಡು, ಮರಕ್ಕೆ ಇಂಚ ಅಚ್ಚಿ ಕುಲ್ಲುಂಡು ತುಲೆ.
ದೊಡ್ಡ.
ಹಾಂ, ಮಡಲ್ ಪಾಡ್ಲೆ ಅಂಚಿಗೆ. ಜಪ್ಪುನ ಎಂಚ ಅಂತ ಜಪ್ಪು ಎಕ್ಕಡ ಪೋನಾಗ ಕೈ ಮಿತ್ತು ದರ್ತಂತಾರೆ, ಇತ್ತ ಕೈ ತಿರ್ತು ಜಾರ ಒಂದುಲ್ಲೆರ್ ಜಪ್ಪು. ಕೈ ನಡೆಗೆ ತಿರ್ತು ದೆಪ್ಪು. ಇತ್ತೆ ಜತ್ತೇರು. ಹಾಂ ಹಾಂ ಹಾಂ, ಅದೇ ಜತ್ತೇರು. ಹಾಂ, ಎಂಚ ಸಾಕಂಡೆ?
ಸಾಕಂದು ಬರ್ತದೆ.
ಅಕ್ಕ ಒಂದು ಬತ್ತುಂಡು. ಅಲ್ಲಿ ನನ್ನ ಕೂಡ ಅಂಚನೆ ಬಿಚ್ಚ ಒಂದುಲ್ಲೆರ್, ಬಿಚ್ಚಾಯರು. ನಮ್ಮ ಹಳ್ಳಿಡ್ ಮಾತ ಒಂದು ಬಾರಿ ಎಡ್ಡೆ. ನೆಕ್ಕದಲ್ಲ ಖರ್ಚಿ ದಾಲ ಇಜ್ಜಿ, ಪೆಟ್ರೋಲ್ ಪಾಡೋಡು, ಸ್ಟಾರ್ಟ್ ಮನ್ಪೊಡು, ಅವು ಒಂದು ದಾಲಜ್ಜಿ. ಒಂಚೂರು ಜಾಗ್ರತೆ ದೆಪ್ಪೊಡು ಆತೆ. ಮರಿಯಲಗ್ಲ ಮಿತಾವರ ಆಪುಂಡತೆ ನೆಟ್ಟೆ ಅಂದೆ. ಮರಿಯಲಗ್ಲ ಮರಿಯಲಗ್ಲ ಮಿತಾವರ ಆಪುಂಡು ಸರಿ ಅಂಚ.
ಆಯ್ತಾ, ಲಾಸ್ಟ್ ದೆಪ್ಪು. ಮಧ್ಯಾಹ್ನ ಒಂದು ಬೋರ್ಡು.
ಇತ್ತೆ ಮಗಳು ತಾರಾಯಿ ಪೆಜ್ಜೊಂದುಲ್ಲೇರು, ತಾರಾಯಿ ದೆಪ್ಪರ ಬೈದೇರು. ನಿಕುಲು ಏತ್ ವರ್ಷ ಇಂಚಿ ಇಂಚಿ ಬೇಲೆ ಪೋಂದುಲ್ಲಾರ?
ಎಂಕ್ಲು 20 ವರ್ಷ ಇಂಚ ಪೋಂದುಲ್ಲ.
ಹಾಂ, ತಾರಾಯಿದ ಬೇಲೆನೆ. ತಾರಾಯಿದ ಬೇಲೆ ಬೇತೆ ಬೇಲೆ ತಿಕ್ಕಂಡಲ್ಲ. ನಿಕುಲು ರಡ್ಡ್ ಜನ ಕನ್ನಡ ಬಿಡಿದ್ಯಾ?
ಅಂದಂದು.
ಹಾಂ, ಓಲಿ ಇಲ್ಲಿ?
ದೆಪ್ಪುತ್ತೆ.
ಅಲ್ಲೇ ದೆಪ್ಪುತ್ತೇಡು.
ಅಂಬೇಡ್ಕರ್ ಭವನ ಅಲ್ಪ.
ಹಾಂ, ಅಂಬೇಡ್ಕರ್ ಭವನ ದೆಪ್ಪುತ್ತೆ. ಇಲ್ಲಿ ಒರಿ ಅಲ್ಲೇ ತಾರಾಯಿ ಮಂಡೆ ಪತರಿಯರು ಆರು ಪತೋಪೇರು ಅಲ್ಲೇ ಮೇರಿತ್ತೆ ಪಿಜ್ಜೊಂದುಲ್ಲೇರು. ಮೇಡಮ್, ಈರ್ನ ಪುದರೈನಾ? ಹಾಂ, ಈರ್ನ ಶೇಖರಣ್ಣ. ಹಾಂ, ಆರ್ನ ಶೇಖರೆ, ಮೇರ್ನ ಜಾನಕಿ. ಹಾಂ.